ಹಾಯ್, ಹಲೋ, ನಮಸ್ತೆ. A B C news karnatakaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಖುಷಿ ಖುಷಿಯಾಗಿ. ಮೊದಲನೇದಾಗಿ ನಾನೊಂದು ವಿಷಯ ಹೇಳಬೇಕು. ಏನಪ್ಪಾ ಅಂತಂದ್ರೆ, ಇವತ್ತು ಸ್ವಲ್ಪ ಫಾಸ್ಟಾಗಿರ್ತೀನಿ. ನನಗೆ ಸ್ವಲ್ಪ ಕಾಮೆಂಟ್ ಬಾಕ್ಸಲ್ಲಿ ಸ್ಲೋ ಅಂತಿದ್ದಾರೆ. ಸ್ಲೋ ಯಾಕೆ ಅಂತಂದ್ರೆ, ಆ, ಪ್ರತಿಯೊಂದು ಸೂಕ್ಷ್ಮವಾಗಿ ಹೇಳುವ ಒಂದು ನಿಟ್ಟಿನಲ್ಲಿ ನಾನು ಸ್ಲೋ ಮಾಡಿರ್ತೀನಿ. ಬಟ್ ಇನ್ಮೇಲೆ ಫಾಸ್ಟ್ ಆಗೋಣ. ಓಕೆ, ಒಂದು ಟ್ವೀಟ್ನಲ್ಲಿ ನಾನು ನೋಡ್ತೀನಿ, I am delighted to share the teaser of dhairyam sarvathra sadhanam movie delightly. I look forward to the release of the movie. The teaser looks promising with strong content and making wishing dearest friend. ಯಾರು? A R sairamm ಅವರಿಗೆ ಇವರು pa ranjith ಅನ್ನೋರು ಮಾಡಿರೋದು. ಭೀಮ್ಜಿ ಅಟ್ ಭೀಮ್ಜಿ ಅಂತ ಕೂಡ ಇದೆ. ಅದು ಯಾರು ಏನು ಅಂತ ನಂತರ ಹೇಳ್ತೀನಿ. ಈಗ ಸದ್ಯಕ್ಕೆ ನಾನು ಟೀಸರ್ ನೋಡ್ತಾ ಬಂದೆ. ಟೀಸರಲ್ಲಿ ಏನ್ ಕಾಣುತ್ತೆ ನನಗೆ ಅಂತಂದ್ರೆ, ಆ, A two musicನಲ್ಲಿದೆ, ಪ್ರತಿಯೊಬ್ರು ಕೂಡ ಹೋಗಿ ನೋಡ್ಬೋದು ಆ ಟೀಸರ್ನ. dhairyam sarvathra sadhanam. So ಇದು ಯಾರ್ಯಾರು ಇದ್ದಾರೆ ಅಂತ ಪಟ್ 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 ಅಂತ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಮೊದಲನೇದಾಗಿ ಇಲ್ಲಿ ವಿವಾನ್ ಕೆ ಕೆ ನಿಮ್ಗೆ ಗೊತ್ತಿರೋರು, ಆ, ಅನುಷಾ ರೈ, ಯಶ್ ಶೆಟ್ಟಿ ನಮ್ಮ ಸಾಕಷ್ಟು ಸಿನಿಮಾಗಳು ಮಾಡಿದ್ರೆ, ಅವರೊಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಕೂಡ ಮಾಡಿದ್ದಾರೆ ಇಲ್ಲಿ. ಬಾಲ ರಾಜ್ವಾದಿ ಇದ್ದಾರೆ, ಪ್ರದೀಪ್ ಪೂಜಾರಿ, ರಾಮ್ ಪವನ್ ಶೆಟ್ಟಿ, ವರ್ಧನ್ ನನ್ನ ಸ್ನೇಹಿತ, ಅರ್ಜುನ್ ಪಾಳೆಗಾರು, ಪದ್ಮಿನಿ ಶೆಟ್ಟಿ, ಇನ್ನ ಡಿ ಜೆ ಚಕ್ರವರ್ತಿ ಚಂದ್ರಚೂಡ್ ಅವರು. ಆಮೇಲೆ ಇಷ್ಟು ಜನ ಸೇರಿ ಈ ಸಿನಿಮಾದಲ್ಲಿ ಪ್ರಮುಖವಾದ ಪಾತ್ರವನ್ನು ಮಾಡಿರ್ತಾರೆ. ಇನ್ನು ಡೈರೆಕ್ಟರ್ ಬಂದು A R Sairam, produce by Anand Babuji. So ಇಷ್ಟ ಆಗಿತ್ತು ಆ, dhairyam sarvathra sadhanam teaser. ಯಾಕಂದ್ರೆ ಅದು ಟೈಟ್ಲ್ ಇದೆಯಲ್ಲ, ಶೀರ್ಷಿಕೆ ಇದೆಯಲ್ಲ, ಅದನ್ನ ಕರೆಕ್ಟಾಗಿ ಹೇಳ್ಬೇಕು. ಅದು ಒಂದು ಮಂತ್ರಕ್ಕೂ ಕೂಡ ಸೇರುತ್ತೆ, ಪ್ರತಿಯೊಂದಕ್ಕೂ ಕೂಡ ಸೇರುತ್ತೆ. ಸೊ dhairyam sarvathra sadhanam ಅಂದ್ರೆ ಈ ಶೀರ್ಷಿಕೆಯ ಅರ್ಥ ಏನು ಅಂತಂದ್ರೆ, ಧೈರ್ಯ ಇದ್ರೆ ಸರ್ವವನ್ನು ಗೆಲ್ಲಬಹುದು ಅಥವಾ ಸಾಧಿಸಬಹುದು ಅಂತ, ಪ್ರತಿಯೊಂದನ್ನು ಸಾಧಿಸಬಹುದು ಅಂತ. ಇಲ್ಲಿ ಹೇಳ್ತಾ ಹೋಗಿರೋದೇನು ಅಂತಂದ್ರೆ, ಮೊದಲನೇದಾಗಿ ಟೀಸರ್ ಶುರು ಆಗ್ತಿದಂಗೆನೆ ನಮ್ಗೆ ಕಾಣಿಸ್ ಕಾಣಿಸಿಗೋದೇನು ಅಂತಂದ್ರೆ, ಆ, ಒಂದು ಬೇಟೆ ಮಾಡುವಂತಹ ಒಂದು ಜಾಗ. ಅಲ್ಲಿ ಹಂದಿ ಬೇಟೆಯನ್ನು ಮಾಡುವಂತಹ ಇಬ್ಬರು ಜನಗಳನ್ನ ನಾವು ನೋಡ್ತೇವೆ. ಅಲ್ಲಿ ಚಂದ್ರಚೂಡ್ ಅವರು ಕೂಡ ಇರ್ತಾರೆ. ಸೊ ಏನಿರ್ಬೋದು ಕತೆ ಇಲ್ಲಿ ಅಂತಂದ್ರೆ, ಆ, ನನಗೆ ಅನ್ಸಿದ ಪ್ರಕಾರ ಸಾಕಷ್ಟು ಫೋಟೋಗಳು ಅದಕ್ಕೆ ಸಂಬಂಧಪಟ್ಟಂಗೆ ತುಂಬಾ ಅಂದ್ರೆ ತುಂಬಾ ಫೋಟೋಗಳು ಬಂದಿದ್ದಾವೆ. ಆ, ಮೊದಲನೇದಾಗಿ ಟೀಸರ್ ಬಗ್ಗೆ ಹೇಳ್ಬಿಡ್ತೀನಿ. ಟೀಸರ್ ಇಷ್ಟಕ್ಕೆ ಶುರು ಆಯ್ತು ಅಂತಂದ್ರೆ ಬರೀ ಇಲ್ಲಿ ಹಿಂಸೆ ಕ- ಮತ್ತೆ ಜಾತಿಯ ಜಾತಿಯ ಬಗ್ಗೆ ಹ್ಮ್, ಹೆಚ್ಚಾಗಿ ಪ್ರಾಮುಖ್ಯತೆ ಕೊಡ್ಬೇಕಾಗಿರುವಂತದ್ದು ಏನು ಅಂತಂದ್ರೆ, ಇಲ್ಲಿ ಜಾತಿ ಅಥವಾ ನಮ್ಮ ದೇಶದ ನಮ್ಮ ನಾಡಿನ ಕೆಲವು ಕಡೆ ಅಥವಾ ಹಲವು ಕಡೆ ಅಥವಾ ಬಹಳ ಎಲ್ಲಾ ಕಡೆನೂ ಇರುವಂತಹ ಒಂದು ಆ, ಕೆಟ್ಟ ಪದ್ಧತಿ ಅಂದ್ರೆ ಜಾತಿ ಪದ್ಧತಿ. ಆ ಜಾತಿ ಪದ್ಧತಿಯ ಬಗ್ಗೆ ಹಾಗೂ ಆ, ಹೇಳ್ಬೇಕು ಅಂತಂದ್ರೆ ಅಂಡರ್ ಡಾಗ್ಸ್ ಅಂತ ಕೂಡ ಹೇಳ್ತಾರೆ. ಅಂಡರ್ ಡಾಗ್ಸ್ ಅಂತಂದ್ರೆ ನಿಮ್ಗೇನು ಅಂತಂದ್ರೆ ಕೆಳವರ್ಗ ಮೇಲ್ವರ್ಗ ಅಂತ ನಾವು ಅವಾಗಿಂದ ಏನ್ ಮಾಡ್ಕೊಂಡ್ ಬಂದಿದೀವಿ, ಕೆಳ ಜಾತಿ ಮೇಲ್ ಜಾತಿ, ಆ ಜಾತಿ ಈ ಜಾತಿ ಅಂತ. ಸೊ ಆ ಇಲ್ಲೊಂದು ಫೋಟೋ ಇದೆ ನನಗೆ, ಅದನ್ನ ಆಮೇಲೆ ಹೇಳ್ತೀನಿ. ಸದ್ಯಕ್ಕೆ ಟೀಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಟೀಸರ್ ನೀವು ನೋಡ್ಬೋದು, ಯಶ್ ಶೆಟ್ಟಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ನಲ್ಲಿ ಇರ್ತಾರೆ ಅಥವಾ ಜೈಲರ್ ಕ್ಯಾರೆಕ್ಟರ್ನಲ್ಲಿ ಇರ್ತಾರೆ. ಅಲ್ಲಿ ತಲೆ ಬೋಳಿಸುವಂಥ ಸನ್ನಿವೇಶ, ಬಡವರು, ದೀನರು, ದಲಿತರು ಅಥವಾ ಅವ್ರ ಮೇಲೆ ಆಗುವಂತಹ ಶೋಷಣೆಗಳು, ದೊಡ್ಡ ಜನಾಂಗದವರು ಅಥವಾ ಉನ್ನತ ವರ್ಗದಲ್ಲಿರುವಂತಹವರು ಕೆಳಗಡೆ ಕೆಳಮಟ್ಟದಲ್ಲಿರುವಂಥವ್ರನ್ನ ಸಾಕಷ್ಟು ಕಾಡಿಸುವಂಥದ್ದು ಕಾಣುತ್ತೆ, ಹೇಳ್ಕೊಡುವಂಥದ್ದು ಕಾಣುತ್ತೆ. ಆಮೇಲೆ ಹೆಣ್ಣಿನ ಮೇಲೆ ದೌರ್ಜನ್ಯ ಕಾಣುತ್ತೆ. ಯಶ್ ಶೆಟ್ಟಿಯಲ್ಲಿ ಯಾವ ಥರ ಪಾತ್ರ ಮಾಡಿದ್ದಾರೆ ಅಂತಂದ್ರೆ, ಮೊದಲನೇ ನೋಡಿದಾಗೆ ಒಂಥರ ಕಾಣ್ತಾರೆ, ನಂತರ ಫುಲ್ ಚೇಂಜ್ ಓವರ್ ಕಾಣಿಸ್ತಾ ಇದೆ ಅವರಲ್ಲಿ. ಸೊ ಇಲ್ಲಿ ವಿವಾನ್ ಏನು ಅಂತಂದ್ರೆ ಒಂದು ಡಬ ರೈಫಲ್ ಇಟ್ಕೊಂಡು ಟಾರ್ಗೆಟ್ ಮಾಡ್ತಾ ಇರುವಂಥದ್ದು ತೋರಿಸ್ತಾರೆ. ಸೊ ಇಲ್ಲಿ ಏನು ಅಂತಂದ್ರೆ ಒಬ್ಬ ಕೆಳವರ್ಗದ ಯುವಕ ಅಥವಾ ಜನಾಂಗದ ಯುವಕ, ನನ್ನ ಪ್ರಕಾರ ಇದನ್ನ ಹೇಳ್ಬೇಕು ಅಂತಂದ್ರೆ ಆ ದಲಿತರ ಬಗ್ಗೆನೆ ಅಥವಾ ಇನ್ನೂ ಕೆ ಇನ್ನೂ ಅಂತ ಹೇಳಕ್ ಬರಲ್ಲ, ದಲಿತರ ಬಗ್ಗೆನೆ ಒಂದು ಮೀಸಲಾತಿ ಅಥವಾ ಅಲ್ಲಿ ನಡೆದಂತ ಆ ಸಮಯದಲ್ಲಿ ನಡೆದಂತ ದೌರ್ಜನ್ಯನೋ ಅಥವಾ ಅವರು ಅವರ ಕಾಲಘಟ್ಟದಲ್ಲಿ ನೋಡಿದಂಥ ದೌರ್ಜನ್ಯನೋ ಕಂಪ್ಲೀಟ್ ಆಗಿ ತೋರಿಸೋ ಪ್ರಯತ್ನದಲ್ಲಿ ಸಾಯಿರಾಮ್ ಅವರು ಈ ಒಂದು ಪ್ರಯತ್ನ ಮಾಡಿದ್ದಾರೆ. ಯಾವುದು dhairyam sarvathra sadhanam. ಈ ಟೀಸರು ಆಕ್ಚುಲಿ ಒಂದು ಗ್ಲಿಮ್ಸ್ ಅಷ್ಟೇ. ಆ ಗ್ಲಿಮ್ಸಲ್ಲೇ ಒಂದು ನಿಮಿಷ ಐವತ್ತೊಂಬತ್ತು ಸೆಕೆಂಡ್, ಹೆಚ್ಚು ಕಮ್ಮಿ ಎರಡು ನಿಮಿಷ ಅನ್ಸುತ್ತೆ ಟೀಸರ್, ದೊಡ್ಡದೇ ಆಯ್ತು. ಆ ಟೀಸರ್ ಅಲ್ಲಿ ನಿಜವಾಗ್ಲೂ ಟ್ರೈಲರ್ ತರನೇ ಇದೆ. ಸಿನಿಮಾದಲ್ಲಿ ಏನೇನ್ ಸಿಗ್ಬೋದು ಪ್ರತಿಯೊಂದು ಕೂಡ ತೋರಿಸ್ತಾ ಇದ್ದಾರೆ ಟೀಸರ್ ಅಲ್ಲಿ. ಅಂತಂದ್ರೆ ಟ್ರೈಲರ್ ಯಾವ ಮಟ್ಟಕ್ಕೆ ಇರಬೇಕು ಅಥವಾ ಸಿನಿಮಾ ಯಾವ ಮಟ್ಟಕ್ಕೆ ಇರಬೇಕು ಅನ್ನೋದೊಂದು ಇಲ್ಲಿ ಕಾಣುತ್ತೆ. ಆ ಸಿನಿಮಾದಲ್ಲಿ ಆದಷ್ಟು ದೌರ್ಜನ್ಯನೇ ನೋಡ್ತಾ ಇದೀವಿ. ಅಲ್ಲಿ ಸಿಡಿದೇಳುವಂಥದ್ದು ಇರುತ್ತೆ, ಒಂದು ಫೀಮೇಲ್ ಕ್ಯಾರೆಕ್ಟರ್ ಕೂಡ ಬರುತ್ತೆ, ಆ ಫೀಮೇಲ್ ಕ್ಯಾರೆಕ್ಟರ್ ಗನ್ ಹಿಡ್ಕೊಳ್ಳುವಂಥದ್ದು ಬರುತ್ತೆ. ಇಲ್ಲಿ dhairyam sarvathra sadhanam ಅನ್ನೋದಕ್ಕೆ ಕನ್ಕ್ಲೂಷನ್ ಕೊಟ್ಟಿದ್ದಾರೆ. ಇಲ್ಲಿ ಏನು ಅಂತಂದ್ರೆ ಒಬ್ಬ ಯುವಕ ಗನ್ ಹಿಡ್ಕೊಂಡು ಟಾರ್ಗೆಟ್ ಶೂಟ್ ಮಾಡಕ್ಕೆ ರೈಫಲ್ನ ತೆಗೆದಿಟ್ಕೊಂಡಿರ್ತಾನೆ. ಸೊ ಅಲ್ಲಿ ಧೈರ್ಯ ತಗೊಂಡ್ರೆ ಏನ್ ಬೇಕಾದ್ರೆ ಸಾಧಿಸ್ಬೋದು ಅನ್ನೋದು ಮೇಲ್ವರ್ಗಕ್ಕೆ ಚಾಲೆಂಜ್ ಮಾಡಿ ನಿಂತ್ಕೊಳ್ಳುವಂತಹ ಒಬ್ಬ ಯುವಕನ ಪಾತ್ರದಲ್ಲಿ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಅಲ್ಲಿ ಪೊಲೀಸ್ ಕೂಡ ಅಥವಾ ಇನ್ನೊಬ್ಬ ಕೂಡ ಮತ್ತೊಬ್ಬ ಕೂಡ ಎಲ್ಲಾ ಕಡೆಯಿಂದನೂ ಸಪೋರ್ಟ್ ಸಿಗ್ತಾ ಇದೆ. ಎಲ್ಲಾರ್ಗು ಗನ್ ಸಿಕ್ಕಿದೆ ಅಂದ್ರೆ ಕೆಳವರ್ಗದವರಿಗೆ ಎದ್ ಅವ್ರೇನಾದ್ರು ಎಚ್ಚೆತ್ಕೊಂಡು ಅಥವಾ ಆ ಈಗೇನು ಕೀಳರಿಮೆ ಇದೆ ನಮ್ಮ ವ್ಯವಸ್ಥೆ, ನಮ್ಮ ಜಾತಿ ಜಾತಿ ವ್ಯವಸ್ಥೆ ಅಥವಾ ನಮ್ಮ ದೇಶದಲ್ಲಿರುವಂತಹ ಕೆಟ್ಟ ಪದ್ಧತಿ ಅಂದ್ರೆ ಅದು ಜಾತಿ ಪದ್ಧತಿ. ಈಗಷ್ಟೇ ನೀವು ನೋಡಿರ್ಬೋದು ಕಾಟೇರ ಅನ್ನೋ ಸಿನಿಮಾದಲ್ಲಿ ಅದ್ರ ಬಗ್ಗೆ ಸಖತ್ ವಿಸ್ತಾರವಾಗಿ ಹೇಳಿದ್ದಾರೆ. ವಿಸ್ತಾರವಾಗಿ ಅನ್ನೋದಕ್ಕಿಂತ ಅದೇ ದೊಡ್ಡದು ತೋರಿಸಿರೋದ್ರಲ್ಲಿ ನಿಜವಾಗ್ಲು ಸಾಕಷ್ಟು ಸಿನಿಮಾಗಳು ಬಂದಿದ್ದಾವೆ, ಇಲ್ಲ ಅಂತಲ್ಲ. ಇತ್ತೀಚೆಗೆ ಬಂದಿರೋದ್ರಲ್ಲಿ ಆ ಸಿನಿಮಾದಲ್ಲಿ ಜಾತಿ, ಕೆಳಜಾತಿ, ಮೇಲ್ಜಾತಿ ಅದ್ರ ಬಗ್ಗೆ ಎಲ್ಲ ತುಂಬಾ ಸೂಕ್ಷ್ಮವಾಗಿ ಹೇಳ್ತಾ ಹೋಗಿದ್ದಾರೆ. ಸೊ ಇದು ಕಂಪ್ಲೀಟ್, ಅದು ಎಲ್ಲ ಮಿಕ್ಸ್ ಇತ್ತು, ಎಮೋಷನ್ಸ್ ವಿತ್ ಅದು ಇದು ಎಲ್ಲ ಮಿಕ್ಸ್ ಇತ್ತು. ಆದ್ರೆ ಇದು ಕಂಪ್ಲೀಟ್ ಆಗಿ ಅದ್ರ ಬಗ್ಗೆನೇ ಮಾಡಿರುವಂತ ಒಂದು ಕಲ್ಪನೆಯ ಆಧಾರಿತವಾದಂತಹ ಒಂದು ಚಿತ್ರ ಅಥವಾ ನೈಜ ಘಟನೆಗಳನ್ನ ಆಧರಿಸಿ ಮಾಡಿರುವಂತಹ ಚಿತ್ರ ಕೂಡ ಇರಬಹುದು. ಯಾಕೆ ಇಷ್ಟೊತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ನಿನ್ನೆ ರಿಲೀಸ್ ಆಗಿರುವಂತಹ ಟೀಸರು. ನಾನು ನೋಡಿದೆ, ಮಾಡಲೇಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ಯಾಕಂತಂದ್ರೆ ಅಷ್ಟು ಅತ್ಯದ್ಭುತವಾಗಿ ಶೂಟ್ ಮಾಡಿದ್ದಾರೆ. ಸೊ ಸ್ನೇಹಿತರೆ, ನಾನು ಹೇಳ್ದಂಗೆ ಒಂದು ನಿಮಿಷ ಹದಿನಾರು ಸೆಕೆಂಡ್ನಲ್ಲಿ ಸ್ಟಾರ್ಟ್ ಆಗುವಂತಹ ಈ ಒಂದು ಸಖತ್ ಕಾಡಿಸುವಂತಹ ಒಂದು ಚಿತ್ರಣ ಇರಬೇಕಿದು. ಮೇಲ್ಗಡೆ ಇರುವಂತಹ ವ್ಯಕ್ತಿ ನಮ್ಮ ವರ್ಧನ್ ಅವರ ಭುಜದ ಮೇಲೆ ಕೂತಿರ್ತಾನೆ. ಆತ ಹಿಂಗಂತ ಇರ್ತಾನೆ, ಬುದ್ಧಿವಂತರ ಲಕ್ಷಣ ತೋರಿಸ್ತಾ ಇರ್ತಾನೆ ಅಥವಾ ವಾಕ್ಚಾತುರ್ಯ ಇರೋರು ಅಂತ ತೋರಿಸ್ತಾ ಇರ್ತಾರೆ. ತದನಂತರ ವರ್ಧನ್ ಇರ್ತಾನೆ. ವರ್ಧನ್ ಕೆಳಗಡೆ ಇನ್ನೊಬ್ಬ ಯುವಕ ಇರ್ತಾನೆ. ಆ ಯುವಕ ಅವನ ಭುಜದ ಮೇಲೆ ಕೂತಿರ್ತಾನೆ. ಅವನ ಕಾಲಿನಡಿಯಲ್ಲಿ ಮಲಗಿರುವಂತಹ, ಅಂದ್ರೆ ನನ್ನ ಪ್ರಕಾರ ಇಲ್ಲಿ ಏನು ಅಂತಂದ್ರೆ, ಆ ಅವಾಗೊಂದು ನಮ್ಮ ಸೋಷಿಯಾಲಜಿನಲ್ಲಿ ಒಂದು ಟಿಪಿಕಲ್ ಆಗಿ ಒಂದು ಇಮೇಜ್ ಕೊಡ್ತಾ ಇದ್ರು. caste system ಬಗ್ಗೆ ಹೇಗಿರುತ್ತೆ ಅಂದ್ರೆ ಒಂದು ಪಿರಮಿಡ್ ಸಿಸ್ಟಮ್ ಅಲ್ಲಿ ಕೊಡ್ತಾ ಇದ್ರು. ಇದು ಅದೇ ಪಿರಮಿಡೇನೆ. ಕೆಳವರ್ಗದಲ್ಲಿರುವಂತಹ ಅಥವಾ ಕೀಳು ಜಾತಿಯ ಅಂತ ಏನ್ ಹೇಳ್ತಾರೆ, ಆ ಅವ್ರನ್ನೆಲ್ಲ ತುಳಿತಾ ಇರೋರು ಯಾರು ಅನ್ನೋದಿಲ್ಲಿ ಸ್ಪಷ್ಟವಾಗಿ ತೋರಿಸುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆ ನೋಡಿ, ಅಲ್ಲಿ ಮಲಗಿರುವಂತಹ ಯುವಕ ವಿವಾನೇ ಇರ್ಬೇಕು ನನ್ನ ಪ್ರಕಾರ. ಹ್ಮ್ ಸೊ ಇದರ ಮೇಲೆ ನಿಂತು ರಾರಾಜಿಸುತ್ತಿರುವಂತಹ ಇತರರ ಇತರ ಜಾತಿಗಳ ಬಗ್ಗೆ ಸಿನಿಮಾ ಪೂರ್ತಿಯಾಗಿ ನಿಂತಿದೆ ಅನ್ನೋದಂತೂ ಇಲ್ಲಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಜಾತಿಯ ಬಗ್ಗೆ ವಿವರಣೆ ಕೊಡಲು ಮಾತ್ರ ಈ ಸಿನಿಮಾ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. So written and directed by A R Sairam ಅಂತ ಇಲ್ಲಿಗೆ ಬರ್ತಾ ಇದೆ ಅಂತಂದ್ರೆ ಅವರ ಒಂದು ವಿಷನ್ನು ಪರ್ಸೆಪ್ಷನ್ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ನನ್ನ ಪ್ರಕಾರ ದಲಿತರ ಅಥವಾ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಅಂತ ಏನ್ ಬರ್ತಾರೆ ಜನ, ಅವರ ಬಗ್ಗೆನೇ ಸಿನಿಮಾ ಇರಬಹುದು. ಯಾಕೆ ಅಂತಂದ್ರೆ ಇದು ನೋಡ್ತಾ ಇದ್ರೆ ಹಂಗೆ ಅನಿಸ್ತದೆ. ಇನ್ನೂ ಸಾಕಷ್ಟು ಇಮೇಜಸ್ ಇದೆ. ನಾನು ಆ, ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಬರ್ತೀನಿ caste system ಹೆಂಗ್ ಮಾಡಿದ್ರು ಅವಾಗ, ಹೇಗೆಲ್ಲ ಇತ್ತು. ಆ ನಮ್ಮ ದೇಹನೇ ಒಂದು caste system ಆಗಿ ತೋರಿಸಿದ್ದುಂಟು, ಅದು ಕೂಡ ಇದೆ. ಪ್ರತಿಯೊಂದು ಇಮೇಜಸ್ ಕೂಡ ಇದೆ. ಸೊ ಇಷ್ಟು dhairyam sarvathra sadhanam ಅನ್ನೋ ಒಂದು ಸಿನಿಮಾದ ಟೀಸರ್ ಆಗಿತ್ತು. ಟೀಸರೇ ಇಷ್ಟು ದೊಡ್ಡ ಮಟ್ಟಕ್ಕೆ ಅಥವಾ ಇಷ್ಟು ಉದ್ದಕ್ಕೆ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತಂದ್ರೆ ನಮ್ಮ ದೇಶದಲ್ಲಿ ಇರುವಂತಹ ಕೆಟ್ಟ ಪರಿಸ್ಥಿತಿ ಅಥವಾ ಕೆಟ್ಟ ಒಂದು ಪದ್ಧತಿ ಅದು ಜಾತಿ ಪದ್ಧತಿ. ಇದನ್ನ ಹೋಗ್ಲಾಡಿಸ್ಬೇಕು ಅಂತಂದ್ರೆ ನಾವೆಲ್ಲ ಒಂದಾಗ್ಬೇಕು. ಒಂದಾಗ್ಬೇಕು ಅಂತಂದ್ರೆ ಇಂಥ ಆ ಸಿನಿಮಾಗಳ ಮುಖಾಂತರ ಜನಗಳಿಗೆ ಹತ್ರ ಆಗ್ಬೇಕು. ಹೆಂಗಿತ್ತು ಅಥವಾ ಹೇಗಿದೆ, ಹೇಗಿರಬಹುದು ಅಥವಾ ನಾವು ಹೇಗಿರ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತೋರ್ಸೋದಕ್ಕೆ ar sairamm ಅವರ ಒಂದು ಪ್ರಯತ್ನ ಇದೆ. ಸಾಕಷ್ಟು ಟ್ವಿಟರ್ಗಳು ಬಂದಿದೆ ಸ್ನೇಹಿತರೆ, ಅದು ಕೂಡ ಹೇಳ್ತೀನಿ ನಿಮ್ಗೆ. ನಾನು ಹೇಳ್ದೆ ಆಗ್ಲೇ pa ranjith ಅಂತ. ತದನಂತರ ಕ್ಯಾಪಿಟಲಿಸಮ್ಮು, We fool you, we bull you, we shoot at you, we eat for you. Pyramid of capitalist system ಇದು ಕೂಡ ಹಾಕ್ತೀನಿ, ನೀವು ನೋಡ್ಕೋಬಹುದು. ತುಂಬಾ ಒಂದು ಅಡ್ ಒಂಥರ ಸ- ಸಾಕಷ್ಟು ವಿಷಯ ಇದೆ ಇದರಲ್ಲಿ. ಇನ್ನು manu smrithi ಅಂತ ಏನಿದೆ, ಧರ್ಮ four varnas, duties of four caste. ಇಲ್ಲಿ ನೋಡಿ, ಮೊದಲನೇದಾಗಿ ನಾನು ಹೇಳಿದೆ ದೇಹವನ್ನ ತೋರಿಸಿ ಮಾಡುವಂಥದ್ದು, caste using brain for occupation, ತಲೆಯನ್ನು ಉಪಯೋಗಿಸಿ ಮಾಡುವಂತಹವ್ರನ್ನ ಬ್ರಾಹ್ಮಿನ್ಸ್ ಅಂತ ಕರೆದಿದ್ದಾರೆ. ಇದು manu smrithi ಅಂತ ಇದೆ. ಸೊ ಇಲ್ಲಿ caste using arms for protections ಅಂತಂದ್ರೆ ಶಕ್ತಿಯಿಂದ ಆ, ಮಾಡುವಂಥದ್ದು ಕ್ಷತ್ರಿಯಾಸು, ರೂಲರ್ಸು, ಕಿಂಗ್ಸು, ರಾಜರು, ಆಮೇಲೆ ಸೋಲ್ಜರ್ಸ್, ಅವ್ರನ್ನೆಲ್ಲ ಕ್ಷತ್ರಿಯಾಸ್ಗೆ ತೋರಿಸ್ತಾರೆ. ಅಂದ್ರೆ ತಮ್ಮ ಬ ಪರಾಕ್ರಮ ಅಥವಾ ಭುಜಬಲ ಪರಾಕ್ರಮದಿಂದ ಅವರು ಎಲ್ಲವನ್ನು ಗೆದ್ಕೋತಾರೆ. ಇನ್ನು ಮೇಲ್ಗಡೆ ಇರೋರು ತಮ್ಮ ಬುದ್ಧಿವಂತಿಕೆಯಿಂದ ಗೆದ್ಕೊಂತಾರೆ ಅನ್ನೋದು. ಇನ್ನು ಕ್ಯಾಸ್ಟ್ ರನ್ನಿಂಗ್ ಎಕಾನಮಿ ಅಂತಂದ್ರೆ ದುಡ್ಡಿನ ವರ್ಗಕ್ಕೆ ಒಂದು ಅಂತಂದ್ರೆ ಅದು ವೈಶ್ಯಾಸ್ ಅಂತ ತೋರಿಸ್ತಾ ಇದ್ದಾರೆ. ಮರ್ಚೆಂಟ್ಸ್ ಅಂದ್ರೆ ಬಿಸ್ನೆಸ್ ಮ್ಯಾನ್ಗಳು, ಟ್ರೇಡರ್ಸು, ಶಾಪ್ ಕೀಪರ್ಸ್ ಅಂದ್ರೆ ಅಂಗಡಿ ಬ್ಯಾಂಕರ್ಸು, ಫೈನಾನ್ಸ್ ಮಾಡೋರು, ಅಕೌಂಟೆಂಟ್ಸು, ಡಾಕ್ಟ್ರುಗಳು, ಮತ್ತೆ ಫಾರ್ಮರ್ಸು, ಆಯಿಲರ್ಸು, ಮಿಲ್ಲರ್ಸು, ಫಾರ್ಮಾಸ್ಯೂಟಿಕಲ್ಸ್ ಅಂಗಡಿಗಳು ಇಟ್ಟಿರೋರು, ಎಲ್ಲದಕ್ಕೂ ಸೇರುತ್ತೆ. ಇನ್ನ ಕಾಲಿನ ಅಂದ್ರೆ ಮಂಡಿ ಭಾಗದಿಂದ ಕೆಳಗೆ ಶೂದ್ರಸ್ ಅಂತ ಬರುತ್ತೆ. ಇಲ್ಲಿರುವಂತದ್ದು ನೀವು ನೋಡ್ಬೋದು ಅಂತಂದ್ರೆ ಪ್ರತಿ ಒಂದು ಇದೆ ಸ್ನೇಹಿತರೆ. ಇಲ್ಲಿ ಆರ್ಟಿಸನ್ಸು, ಸ್ಕಲ್ಪ್ಚರರ್ಸು, ಕಾರ್ಪೆಂಟರ್ಸು, hammer Smith, metal workers, construction workers, farm workers, cattle herders, milk men, bed makers, yarn makers, dyers, printers, butchers, skinners, shoe makers, fisher men, boat men, ship workers, barbers, domestic labour, water carriers, untouchables, sweepers, native hunter, gatherers. So Manu ಸ್ಮೃತಿನಲ್ಲಿ ಇಷ್ಟೆಲ್ಲ ಇದೆ ಅಂತಂದ್ರೆ ಸುಮ್ಮನೆ ಅಂತೂ ಯಾರು ಮಾಡಿರಲ್ಲ ಅಲ್ವಾ? ಸೊ ಅದ್ರ ಬಗ್ಗೆ ಹೇಳ್ಬೇಕಾಗಿತ್ತು, ಹೇಳಿದೀನಿ. ನಂತರ ನೋಡಿ, ಹಾರ ಮಹಿಷ ಬೌದ್ಧ ಅಂತ ಇದೆ. ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಈ ರೀತಿ ಸಿನಿಮಾ ಪೋಸ್ಟರ್ ಇದೇ ಮೊದಲು ಅನ್ಸುತ್ತೆ. ಚತುರ್ವರ್ಣ ಪದ್ಧ- ಪದ್ಧತಿ, ಜಾತಿ ವ್ಯವಸ್ಥೆಯ ಸಂಕೇತವೆನಿಸುವ ಈ ಪೋಸ್ಟರ್ ಖಂಡಿತ ನಿಮ್ಮೆಲ್ಲರ ನಿರೀಕ್ಷೆಯನ್ನು ಸಿನಿಮಾ ಹುಸಿಗೊಳಿಸುವುದು ಎಂಬುದು ತೋರಿಸುತ್ತದೆ. ತುಂಬಾ ಜ್ಞಾನ ಮತ್ತು ಧೈರ್ಯ ಇದ್ರೆ ಮಾತ್ರ dhairyam sarvathra sadhanam ಅಂತಹ ಚಿತ್ರ ಮಾಡೋಕೆ ಸಾಧ್ಯ. ಈ ದ- ಈ ಧೈರ್ಯವನ್ನು ಸೋದರ A R Sairam and team ತೋರಿಸಿದೆ. ಇಂಥ ಚಿತ್ರಕ್ಕೆ ಹಣ ಹೂಡಿರುವ ನಿರ್ಮಾಪಕರಿಗೂ ವಿಶೇಷ ಅಭಿನಂದನೆಗಳು ಸಲ್ಲಿಸಬೇಕು. ಟೀಸರ್ ಬಿಡುಗಡೆಯಾಗಿದೆ, ನೋಡಿ ಚಿತ್ರತಂಡವನ್ನು ಅಭಿನಂದಿಸಿ, ಪ್ರೋತ್ಸಾಹಿಸಿ, ಗೆಲ್ಲಿಸಿ. ಜೈ ಭೀಮ್ ಅಂತಂದ್ರೆ ನನ್ನ ಪ್ರಕಾರ ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ದಂಗೆ ಇದು ಜಾತಿ ವ್ಯವಸ್ಥೆ ಬಗ್ಗೆ ಹಾಗೂ ದೀನ ದಲಿತರ ಬಗ್ಗೆ, ಈ ವ್ಯವಸ್ಥೆ ಬಗ್ಗೆ, ಜಾತಿ ವ್ಯವಸ್ಥೆ ಬಗ್ಗೆ ತೋರಿಸುವಂಥದ್ದು. ಇನ್ನು ಹರಿರಾಮ್ ಅವರು ಮಾಡಿದ್ದಾರೆ. ಆ, ಇನ್ನು ಸಾಕಷ್ಟು ಜನ ಇದೆ. ಎಲ್ಲಾನು ಹೇಳ್ತಾ ಹೋದ್ರೆ ತುಂಬಾ ದೊಡ್ಡದಾಗ್ಬಿಡುತ್ತೆ, ನೀವು ಬೈತೀರಾ ಗ್ಯಾರಂಟಿ. ಸದ್ಯಕ್ಕೆ ಸಾಕು. ಪ್ರತಿಯೊಂದನ್ನು ನೀವು ನೋಡ್ತಾ ಬನ್ನಿ. ಇಲ್ಲಿ ವಿಭಾನ್ದೊಂದು ವಿಚಿತ್ರವಾದ ಪೋಸ್ಟರ್ ಇದೆ. ಅಲ್ಲಿ ಏನು ಅಂತಂದ್ರೆ ಹಗ್ಗ ಜಗ್ಗಾಟದಲ್ಲೆಲ್ಲ ಕಟ್ಟಾಕೊಂಡು ಬಿಡಿಸ್ಕೊಳಕ್ಕೆ ಆಗದೆ ಇರುವಂತಹ ಒಂದು ಮಟ್ಟದಲ್ಲಿ ಆ ಒಂದು ಇಮೇಜ್ ಇದೆ. ಅದನ್ನು ಕೂಡ ನಿಮ್ಗೆ ಹಾಕ್ತೀನಿ, ಅದನ್ನು ಕೂಡ ನೋಡಿ ತುಂಬಾ ಎಂಜಾಯ್ ಮಾಡ್ತೀರಾ ಅನ್ಸುತ್ತೆ. ಸಾಕಷ್ಟಿದೆ. ಆಮೇಲೆ ಕಲ್ಚರ್ ಬಗ್ಗೆನೂ ತುಂಬಾ ತೋರ್ಸಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಹೆಣ್ಣಿನ ದೌರ್ಜನ್ಯದ ಬಗ್ಗೆ ಇದೆ. ಆಮೇಲೆ ಅನೀಶರ ನಾನು ಹೇಳ್ದಂಗೆ ಹೀರೋಯಿನ್ನು ಅವಳು ರಾಯಲ್ ಫ್ಯಾಮಿಲಿ ಅನ್ಸುತ್ತೆ. ಸೊ ಇಲ್ಲಿ ವಿವಾನು ನಾನು ಹೇಳ್ದಂಗೆ ಓಕೆ. ಸೊ ಭಾಳಷ್ಟಿದೆ ಸ್ನೇಹಿತರೆ, ತುಂಬ ಕುತೂಹಲ ಹುಟ್ಟಿಸುವಂತಹ ತುಂಬ ಚೆನ್ನಾಗಿದೆ. ಸೊ ನಾನು ಹೇಳೋದಿಷ್ಟೇನೆ, ಅಲ್ಲಿ ಕಡೆನಲ್ಲಿ ಟೀಸರ್ ಕಡೆನಲ್ಲಿ ಅದು ಮಾತ್ರ ತುಂಬ ಕರಳು ಹಿಂಡುವಂತಹ ಸನ್ನಿವೇಶ ಏನು ಅಂತಂದ್ರೆ, ಪೊಲೀಸರ ಬೂಟಿನಲ್ಲಿ ಬೂಟಿನ ಕೆಳಗೆ ಆ ವಿವಾನ್ ಅವರು ಇರ್ತಾರೆ ಅನ್ಸುತ್ತೆ. ಅದು ತುಂಬಾ ಚೆನ್ನಾಗಿದೆ ಅದು ನೋಡೋದಕ್ಕೆ. ಅಂದ್ರೆ ಚೆನ್ನಾಗಿದೆ ಅಂದ್ರೆ ಮೇಕಿಂಗ್ ವೈಸ್ ತುಂಬಾ ಚೆನ್ನಾಗಿದೆ. ಅದನ್ನ ತೋರ್ಸೋ ಪ್ರಯತ್ನದಲ್ಲಿ ತುಂಬಾ ಯಶಸ್ವಿಯಾಗಿದ್ದಾರೆ ಸಾಯಿರಾಮ್ ಅವರು ಅಂತ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಕ್ರೂರತೆಯ ದೌರ್ಜನ್ಯ ಇವೆಲ್ಲ ನೋಡ್ತಾ ಇದ್ರೆ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೋ ಯಾವಾಗ ನೋಡ್ತೀವೋ ಅನ್ನೋದೊಂದು ಕುತೂಹಲ ಅಂತೂ ಹುಟ್ಸೋದಂತೂ ಗ್ಯಾರಂಟಿ. ಆಮೇಲೆ ಕಡೆದಾಗಿ ಈ ಟೀಸರು ನೆಗೆಟಿವ್ ಇಂಪ್ಯಾಕ್ಟ್ ಕೊಡುತ್ತಾ ಅಥವಾ ಪಾಸಿಟಿವ್ ಇಂಪ್ಯಾಕ್ಟ್ ಕೊಡುತ್ತಾ ಅನ್ನೋದು ವಿಚಾರವಾಗಿ ನಾಳೆ ದಿವಸ ಎಲ್ಲಾ ಚರ್ಚೆ ಮಾಡ್ತಾರೆ. ಯಾಕೆ ಅಂತಂದ್ರೆ ಜಾತಿ ಅಂತ ಬಂದ್ರೆ ಮಾತ್ರ ಜನ ಎಲ್ಲ ದನಿಗೂಡಿಸ್ತಾರೆ, ನಾವ್ ಹಿಂಗೆ, ನಾವ್ ಅವರು, ನಾವ್ ಈ ಜಾತಿ ಆ ಜಾತಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ಹೇಳಿಕೊಟ್ಟಿರೋದೇನು ಅಂತಂದ್ರೆ, ನೆಗೆಟಿವ್ ಆಗಿ ಯಾರು ತಗೊಂತೀರಾ ಅವ್ರಿಗೆ ನೆಗೆಟಿವ್ ಅನ್ಸುತ್ತೆ, ಪಾಸಿಟಿವ್ ಆಗಿ ಯಾರು ತಗೊಂತೀರಾ ಅವ್ರೆಲ್ರಿಗೂ ಪಾಸಿಟಿವ್ ಆಗಿರುತ್ತೆ. ಸಿನಿಮಾ ಅಥವಾ ನೈಜ ಘಟನೆ ಆಧಾರಿತವಾಗಿ ತೆಗೆದಿರುವಂತಹ ಸಿನಿಮಾನೇ ಇದು. ಹಿಂದೆ ನಡೆದಂಥದ್ದು, ಈಗ ನಡೀತಿರುವಂಥದ್ದು, ಮುಂದಕ್ಕೆ ಏನಾಗಬಹುದು ಅದನ್ನ ತೋರಿಸೋ ಪ್ರಯತ್ನದಲ್ಲಿ ಸಾಯಿರಾಮ್ ಅವರು ಟ್ರೈ ಮಾಡಿದ್ದಾರೆ. ಸೊ ಟೀಸರ್ ಬ್ರೇಕ್ ಡೌನು ಅಥವಾ ಟೀಸರ್ ವಿಮರ್ಶೆ ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ಎಷ್ಟು ಇಂಪ್ಯಾಕ್ಟ್ ಆಗಿದೆ ನಮ್ಮ ಮೇಲೆ ಅನ್ನೋದು ತುಂಬಾ ತೋರಿಸುತ್ತೆ. ಸೊ ನೀವೆಲ್ಲರೂ ಕೂಡ ಯಾರ್ಯಾರು ಇದನ್ನ ನೋಡ್ತಿದ್ದೀರಿ, ದಯವಿಟ್ಟು ಟೀಸರ್ ಒಮ್ಮೆ ನೋಡಿ. ಈ.